Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಈ ವರ್ಷ ಐದನೇ ತರಗತಿ ಕಲಿಯುತ್ತಿರುವಂತಹ ವಿದ್ಯಾರ್ಥಿಗಳು ವಿವಿಧ ಮೊರಾರ್ಜಿ ಪ್ರವೇಶ ಪರೀಕ್ಷೆ ಹಾಗೂ ಇಲ್ಲಿ ಆದರ್ಶ ವಿದ್ಯಾಲಯ ಮತ್ತು ಇಲ್ಲಿ ಮೈನಾರಿಟಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಯಲ್ಲಿ ಪರಿಸರ ಅಧ್ಯಯನದ ಮೇಲೆ ಅಥವಾ ಸೈನ್ಸ್ ವಿಷಯದ ಮೇಲೆ ಕೇಳಬಹುದಾದ ಪ್ರಶ್ನೆಗಳನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀನಿ. ಇಲ್ಲಿ ಮೊದಲನೇ ಪಾಠ ಇದೆ ನೋಡ್ಬೋದು, ಜೀವ ಪ್ರಪಂಚ ಪಾಠದ ಮೇಲೆ ಕೇಳಬಹುದಾದ ಪ್ರಶ್ನೆಗಳ ಬಗ್ಗೆ ತಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಈ ಪರೀಕ್ಷೆಗಳಿಗೆ 90% ಪ್ರಶ್ನೆಗಳು ಐದನೇ ತರಗತಿ ಪಾಠಗಳದ್ದೇ ಆಗಿರುತ್ತವೆ. ಆದ್ದರಿಂದ ನಾನು ಮೊದಲನೇ ಪಾಠದ ಪ್ರಶ್ನೆ ಉತ್ತರಗಳನ್ನು ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನೋಡ್ಬೋದು, ಇಲ್ಲಿ ಜೀವಿಗಳು ಉಸಿರಾಡಲು ಬಳಸುವ ಅನಿಲ ಯಾವುದು? ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ. A oxygen, B carbon dioxide, C ಸಾರಜನಕ ಹಾಗೂ ಡಿ ಇಲ್ಲಿ ಜಲಜನಕ. ಹಾಗಾದರೆ ಇಲ್ಲಿ ನೋಡ್ಬೋದು ತಾವು ಕೂಡ, ಜೀವಿಗಳು ಉಸಿರಾಡಲಿಕ್ಕೆ ಬಳಸುವಂಥ ಅನಿಲ ಯಾವುದು ಅಂದರೆ ಆಕ್ಸಿಜನ್ನ. ಇದು ಕನ್ನಡದಲ್ಲಿ ಆಮ್ಲಜನಕ ಅಂತ ಕರಿತೀವಿ. ಅದರ ಸರಿಯಾದ ಉತ್ತರ ಯಾವುದು ಅಂದರೆ ಆಕ್ಸಿಜನ್ ಆಗುತ್ತದೆ. ಇನ್ನು ಎರಡನೆಯದಾಗಿ ಸಸ್ಯಗಳು ಉಸಿರಾಡಲು ಬಳಸುವ ಅಂಗ ನೋಡ್ಬೋದು. ಎ ಎಲೆ ಆಗಿರ್ಬೋದು, ಬಿ ಕಾಯಿ, ಸಿ ಬೇರು, ಡಿ ಪತ್ರರಂಧ್ರಗಳು ಅಥವಾ ಇಲ್ಲಿ ಪತ್ರ ಹರಿತು. ಇಲ್ಲಿ ತಮಗೆ ಗೊತ್ತಿರುವ ಹಾಗೆ ಸಸ್ಯಗಳು ಉಸಿರಾಡಲು ಬಳಸುವ ಅಂಗ ಯಾವುದು ಅಂದರೆ ಅದು ಪತ್ರರಂಧ್ರ ಅಥವಾ ಪತ್ರಹರಿತು. ಸೊ ಇದು ಸರಿಯಾದ ಆಪ್ಷನ್ ಆಗುತ್ತೆ, ಅಂದರೆ ಡಿ ಆಪ್ಷನ್. ಇನ್ನು ಮೂರನೇ ಪ್ರಶ್ನೆ ನೋಡೋಣ. ಸಸ್ಯಗಳ ಆಹಾರ ತಯಾರಿಕೆಯಲ್ಲಿ ಈ ಶಕ್ತಿ ಅವಶ್ಯಕ. ಅಂದರೆ ಶಕ್ತಿ ಅಂದರೆ ಏನು ಗೊತ್ತಾ? ಸಸ್ಯಗಳು ಆಹಾರ ತಯಾರಿಕೆಯಲ್ಲಿ ಯಾವ ಶಕ್ತಿ ಬಳಕೆ ಆಗುತ್ತೆ? ಇಲ್ಲಿ ಆಪ್ಷನ್ಸ್ಗಳು ಎ ಸೂರ್ಯನ ಶಕ್ತಿ, ಬಿ ಭೂಮಿ, ಸಿ ಗಾಳಿ, ಡಿ ನೀರು. ಇಲ್ಲಿ ಗಾಳಿ, ನೀರು, ಭೂಮಿಗಿಂತಲೂ ಇಲ್ಲಿ ಶಕ್ತಿ ಅಂದಿದ್ದಾರೆ. ಸೊ ಹಾಗಾಗಿ ಇದು ಸೂರ್ಯನ ಶಕ್ತಿ, ಎ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, ಸಸ್ಯದ ಆಹಾರ ತಯಾರಿಕೆಯಲ್ಲಿ ಇದು ಇರುತ್ತದೆ. ಅಂದರೆ ಸಸ್ಯದ ಆಹಾರ ತಯಾರಿಕೆಯಲ್ಲಿ ಏನು ಬಿಡುಗಡೆ ಆಗುತ್ತೆ ಅಂದಾಗ ನೋಡ್ತಾ ಹೋದರೆ ಯಾವ ಶಕ್ತಿ ಅಂದರೆ ಇಲ್ಲಿ ನೋಡ್ಬೋದು ಗ್ಲುಕೋಸ್, ಸಾರಜನಕ, ಇಂಗಾಲ, ನೀರು. ಇಲ್ಲಿ ಸಸ್ಯದ ಆಹಾರ ತಯಾರಿಕೆಯಲ್ಲಿ ಗ್ಲುಕೋಸ್ ತಯಾರಾಗುತ್ತೆ ಅಥವಾ ಬಿಡುಗಡೆ ಆಗುತ್ತದೆ. ಇನ್ನು ಐದನೇ ಪ್ರಶ್ನೆ, ಸಸ್ಯಗಳ ಆಹಾರ ತಯಾರಿಕೆಯಲ್ಲಿ ಏನು ಬಿಡುಗಡೆ ಆಗುತ್ತದೆ? ನಾಲ್ಕು ಆಪ್ಷನ್ಸ್ಗಳು: ಎ ಸಾರಜನಕ, ಬಿ ಇಂಗಾಲ, ಸಿ ಆಮ್ಲಜನಕ, ಡಿ ನೀರು. ಇಲ್ಲಿ ನೋಡಿ, ಸಸ್ಯಗಳ ಆಹಾರ ತಯಾರಿಕೆಯಲ್ಲಿ ಇಲ್ಲಿ ಆಕ್ಸಿಜನ್ ಬಿಡುಗಡೆ ಆಗುತ್ತದೆ. ಮೂರನೇ ಆಪ್ಷನ್ ಇದೆಯಲ್ಲ ಸಿ, ಅದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ಆರನೇದಾಗಿ ಮನುಷ್ಯನು ಉಸಿರಾಡಲು ಬಳಸುವ ಅಂಗ ಎ ಶ್ವಾಸಕೋಶ, ಡಿ ಪತ್ರಹರಿತು, ಸಿ ನಾಲಿಗೆ, ಡಿ ಚರ್ಮ. ಇಲ್ಲಿ ಉಸಿರಾಡಲು ಬಳಸುವ ಅಂಗ ಯಾವುದು ಅಂದರೆ ಇಲ್ಲಿ ಶ್ವಾಸಕೋಶ. ಆರನೇ ಏನು ಪ್ರಶ್ನೆಗೆ ಎ ಆಪ್ಷನ್ ಆಗುತ್ತದೆ. ಇನ್ನು ಏಳನೇ ಪ್ರಶ್ನೆ, ಇದೊಂದು ಸಸ್ಯಾಹಾರಿ ಪ್ರಾಣಿ. ಹುಲಿ, ಸಿಂಹ, ಚಿರತೆ, ಹಸು. ನೋಡ್ಬೋದು, ಈ ಹಸು ಅಂತಿದೆಯಲ್ಲ, ಇದೊಂದು ಸಸ್ಯಾಹಾರಿ ಪ್ರಾಣಿ. ಇವು ಇಲ್ಲಿ ಜೀವ ಪ್ರಪಂಚ ಪಾಠದ ಮೇಲೆ ಕೇಳಬಹುದಾದ ಪ್ರಶ್ನೆಗಳು.
ಇನ್ನು ಎಂಟನೇ ಪ್ರಶ್ನೆ ನೋಡಬಹುದು, ಇದೊಂದು ಕೀಟಾಹಾರಿ ಸಸ್ಯ. ನೋಡ್ಬೋದು ನಾಲ್ಕು ಆಪ್ಷನ್ಸ್ಗಳು. ಮೊದಲನೇದಾಗಿ ಎ ಬೇವು, ಬಿ ಮಾವು, ಸಿ ಡ್ರಾಸಿರಾ, ಡಿ ತೆಂಗು. ನೋಡಿ, ಕೀಟಾಹಾರಿ ಸಸ್ಯಗಳು ಡ್ರಾಸಿರಾ, ನೆಪಂತಿಸ್ ಈ ರೀತಿಯಾಗಿ ಬರ್ತವೆ. ಯುಟ್ರಿಕ್ಯುಲೇರಿಯಾ ಇವೆಲ್ಲವೂ ಕೂಡ ಕೀಟಾಹಾರಿ ಸಸ್ಯಗಳು. ಇಲ್ಲಿದೆಯಲ್ಲ ಡ್ರಾಸಿರಾ ಎನ್ನುವಂಥದ್ದು, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ಒಂಬತ್ತನೇ ಪ್ರಶ್ನೆ, ಇದೊಂದು ಮಿಶ್ರಾಹಾರಿ ಪ್ರಾಣಿ. ನೋಡ್ಬೋದು, ಮಿಶ್ರಾಹಾರಿ ಅಂದರೆ ಇಲ್ಲಿ ಸಸ್ಯ ಮತ್ತು ಪ್ರಾಣಿ ಎರಡುಗಳನ್ನು ಆಹಾರವಾಗಿ ಬಳಸುವಂತಹ ಪ್ರಾಣಿಗಳು. ನಾಯಿ, ಎಮ್ಮೆ, ಹಸು, ಮೇಕೆ ಅಂದಾಗ ಇಲ್ಲಿ ನಾಯಿ ಇದೆಯಲ್ಲ, ಇದು ಸಸ್ಯ ಮತ್ತು ಸಸ್ಯದಿಂದ ತಯಾರಾದ ಆಹಾರ ಮತ್ತು ಮಾಂಸವನ್ನು ಕೂಡ ಸೇವಿಸುವಂತಹ ಪ್ರಾಣಿ. ಹಾಗಾಗಿ ಈ ಆಪ್ಷನ್ ಸರಿಯಾದ ಉತ್ತರ. ಇನ್ನು 10ನೇ ಪ್ರಶ್ನೆ ನೋಡಬಹುದು, ಇದೊಂದು ಮಾಂಸಾಹಾರಿ ಪ್ರಾಣಿ. ಕುದುರೆ, ಎತ್ತು, ಹುಲಿ, ಆನೆ. ನೋಡ್ಬೋದು, ಇಲ್ಲಿ ಹುಲಿ ಇದೆಯಲ್ಲ, ಇದೊಂದು ಮಾಂಸಾಹಾರಿ ಪ್ರಾಣಿಯಾಗುತ್ತದೆ. ಇನ್ನು 11ನೇ ಪ್ರಶ್ನೆ, ಹದ್ದು ಈ ಪ್ರಾಣಿ ಚಲಿಸಲು ಬಳಸುವ ಅಂಗ. ನೋಡ್ಬೋದು, ಎ ರೆಕ್ಕೆ, ಬಿ ಕಾಲು, ಸಿ ಕಿವಿರು, ಡಿ ಕೈ. ನೋಡು, ಹದ್ದು ಕೂಡ ರೆಕ್ಕೆಯಿಂದಲೇ ಇಲ್ಲಿ ಚಲಿಸುತ್ತದೆ. ಇನ್ನು 12ನೇ ಪ್ರಶ್ನೆ, ಸಸ್ಯದ ಸಂತಾನೋತ್ಪತ್ತಿಯ ಪ್ರಮುಖ ಭಾಗ. ಎ ಕಾಂಡ, ಬಿ ಬೇರು, ಸಿ ಹೂವು, ಡಿ ಬೀಜ. ಬೀಜ ಇದೆಯಲ್ಲ, ಇದು ಸಸ್ಯದ ಸಂತಾನೋತ್ಪತ್ತಿಯ ಪ್ರಮುಖ ಭಾಗ ಆಗುತ್ತದೆ. ಇನ್ನು 13ನೇ ಪ್ರಶ್ನೆ, ಆಮೆಯ ಜೀವಿತಾವಧಿ ಸರಾಸರಿ ವರ್ಷ ಎಷ್ಟು? ಅಂದರೆ ಆಮೆ ಎಷ್ಟು ವರ್ಷಗಳ ಕಾಲ ಬದುಕುತ್ತೆ? ಇಲ್ಲಿ 100, 120, 150 ಹಾಗೂ 80 ಇದೆ. ಇಲ್ಲಿ ಸರಿಯಾದ ಉತ್ತರ 150 ವರ್ಷಗಳು. ಇನ್ನು ಆನೆಯ ಜೀವಿತಾವಧಿ ಸರಾಸರಿ ವರ್ಷ ಎಷ್ಟು? ಎ 80, 180, 70 ಹಾಗೂ 150. ಇಲ್ಲಿ 70 ವರ್ಷ ಅಂತ ಇಲ್ಲಿ ಹೇಳಲಾಗಿದೆ. ಇವೆಲ್ಲವೂ ಕೂಡ ಮೊದಲನೇ ಪಾಠ ಏನು ಜೀವ ಪ್ರಪಂಚ ಇದೆಯಲ್ಲ, ಈ ಪಾಠದ ಮೇಲೆ ಮೊರಾರ್ಜಿ ನವೋದಯ, ಮೊರಾರ್ಜಿ ಆದರ್ಶ ವಿದ್ಯಾಲಯ ಹಾಗೂ ಮೈನಾರಿಟಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಗಳಲ್ಲಿ ಕೇಳಬಹುದಾದ ಪ್ರಶ್ನೆಗಳಾಗಿರ್ತವೆ. ಇನ್ನೂ ಒಂದಿಷ್ಟು ಪ್ರಶ್ನೆಗಳಿವೆ, ಅದನ್ನು ಮತ್ತೊಂದು ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.